ಲೋಕಸಭಾ ಚುನಾವಣೆ ಹಿನ್ನೆಲೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಬಿರುಸಿನ ಪ್ರಚಾರದ ಜೊತೆಗೆ ಮತಬೇಟೆ ಜೋರಾಗಿ ನಡೆಸುತ್ತಿದೆ. ಸಚಿವರಾದ ಶಿವಾನಂದ ಪಾಟೀಲ್, ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಅವರು ನವನಗರದ ಭೂವಿ ಗುರುಪೀಠಕ್ಕೆ ಭೇಟಿ ನೀಡಿ ಹಲವು ಮಠಾಧೀಶರ ಆಶೀರ್ವಾದ ಪಡೆದರು. ಹರಿಹರದ ಪಂಚಮಶಾಲಿ ಪೀಠದ ಜಗದ್ಗುರು ಶ್ರೀ ವಚನಾನಂದ ಸ್ವಾಮೀಜಿ, ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠದ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿ, ಇಮ್ಮಡಿ ಶ್ರೀ ಸಿದ್ದರಾಮ ಸ್ವಾಮೀಜಿ, ಮಡಿವಾಳ ಮಾಚದೇವ ಸ್ವಾಮೀಜಿ ಸೇರಿದಂತೆ ಇತರ ಸ್ವಾಮೀಜಿಗಳಿಗೆ ಭೇಟಿಯಾಗಿ ಆಶೀರ್ವಾದ ಪಡೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕ ಎಚ್.ವೈ. ಮೇಟಿ, ಮುಖಂಡರಾದಂಥ ಪ್ರಕಾಶ್ ತಬ್ಶೆಟ್ಟಿ, ರಕ್ಷಿತಾ ಈಟಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ನಂತರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಬಾದಾಮಿ ಮತಕ್ಷೇತ್ರದ ವಿವಿಧ ಪ್ರದೇಶದಲ್ಲಿ ಸಂಚಾರ ಮಾಡಿ ಮತಯಾಚನೆ ಮಾಡಿದ್ದಾರೆ. ಕೆಲವಡಿ ರಂಗನಾಥ ದೇವರ ದರ್ಶನ ಪಡೆದರು. ತಿಮ್ಮಸಾಗರ ಗ್ರಾಮದಲ್ಲಿ ಸಭೆ ನಡೆಸಿದರು. ಬಳಿಕ ಕರಡಿಗುಡ್ಡ ಗ್ರಾಮಕ್ಕೆ ತೆರಳಿ ಬಹಿರಂಗ ಸಭೆ ನಡೆಸಿದರು. ಈ ಸಂದರ್ಭದಲ್ಲಿ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಬಿಜೆಪಿ ಪಕ್ಷದ ವಿರುದ್ಧ ಹರಿಹಾಯ್ದಿದ್ದಾರೆ. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಬರಗಾಲ ಬಿದ್ದರೂ ಸಹ ಪರಿಹಾರ ಧನ ನೀಡದೆ ಚಂಬು ಕೊಟ್ಟಿದೆ ಎಂದು ಕೇಂದ್ರ ಸರ್ಕಾರ ವಿರುದ್ಧ ಹರಿಹಾಯ್ದಿದ್ದಾರೆ.
ಎಲ್ಲ ನನ್ನ ಅಣ್ಣ ತಮ್ಮಂದಿರನ್ನ ನಮಸ್ಕರಿಸ್ತಾ, ಅಣ್ಣ ಬಸವಣ್ಣನವರನ್ನು ಮನದಲ್ಲಿ ಸ್ಮರಿಸಿ, ಇಲ್ಲಿ ಉಪಸ್ಥಿತರಿರುವಂತಹ ನಿಮಗ ಅನ್ನ ಭಾಗ್ಯ ಅವರು ಯೋಜನೆ ಒಳಗ 5 ಕೆಜಿ ಅಕ್ಕಿ ಕೊಡ್ತಾರ, ಮುಂದೆ 5 ಕೆಜಿದು ರೊಕ್ಕ ಕೊಡ್ತಾರ. ಏನಿಲ್ಲ ಅಂತಂದ್ರೂ ಕೂಡ ಒಂದು ಕುಟುಂಬಕ್ಕ ಒಂದು ತಿಂಗಳಿಗೆ 5,000 ರೂಪಾಯಿ ಉಳಿಲಿಕತ್ತೈತಿ. 2,000 ರೂಪಾಯಿ ನಿಮಗ ರೊಕ್ಕ ಬರ್ತಾವು, ಬಸ್ ಓಡಾಡ್ತೀರಿ ಫ್ರೀ. ಅದ್ರ ಜೊತೆ ಜೊತೆ ಸೊ ಅದಕ್ಕಾಗಿ ಅವ್ರಿಗೆ ನಾವು ಕೇಳಿದ್ವಿ, 18,172 ಕೋಟಿ ನೀವು ನಮಗ್ ಕೊಡ್ಬೇಕು, ನಮ್ಮ ರೈತರು ಸಂಕಷ್ಟದೊಳಗಿದಾರ ಅಂತಂದ್ರ ಅವ್ರು ನಮ್ ಕೈಯಾಗ ಒಂದು ಚಂಬನ್ನ ಕೊಟ್ಟು ಕಳ್ಸಿದ್ರು. ಅದಕ್ಕ ಈ ಚುನಾವಣೆ ಸಂಯುಕ್ತ ಪಾಟೀಲ್ ಅವರ ಚುನಾವಣೆ ಅಲ್ಲ ಇದು. ಇದು ಕರ್ನಾಟಕ ರಾಜ್ಯದೊಳಗಿರುವಂತಹ ಪ್ರತಿಯೊಬ್ಬ ರೈತನ ಸ್ವಾಭಿಮಾನದ ಚುನಾವಣೆ ಅಂತ ನಾವು ಚುನಾವಣೆ ನಾವೇನ್ ಭಿಕ್ಷುಕರದೀವಿ? ಅವ್ರ ಮುಂದೆ ಹೋಗಿ ನಾವು ಕೈ ಒಡ್ಡಿಲ್ಲ. ನಿರಂತರವಾಗಿ ನಾವು ಈ ದೇಶದಗೋಸ್ಕರ ದುಡ್ದೀವಿ. ಕರ್ನಾಟಕ ರಾಜ್ಯದ ಯೋಗದಾನದ ಈ ಭಾರತ ದೇಶದ ಪ್ರಗತಿಯಲ್ಲಿ. ಇವತ್ತು ನಾವು ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗ ಅವ್ರಿಗೆ ನಾವು ಕೇಳಿದ್ದು ಒಂದೇ ಒಂದು ನೆರೆ. ಆ ನೆರೆ ಇಡೀ ಭಾರತ ದೇಶದೊಳಗೆ ಯಾರೇ ಸಂಕಷ್ಟದೊಳಗಿದ್ರು ಕೂಡ ಅದು ಅವರ ಹಕ್ಕು. ಇಲ್ಲಿರುವಂತಹ.